ಪ್ರತಿ ವರ್ಷ ಅಮೆಝಾನ್, ಫ್ಲಿಪ್ಕಾರ್ಟ್ನವರು ಬಿಗ್ ಬಿಲಿಯನ್ ಡೇಸ್ ಆಫರ್ಗಳನ್ನ ಕೊಡ್ತಾ ಇರ್ತಾರೆ. ನೀವು ಸಹ ಆ ದೊಡ್ಡ ದೊಡ್ಡ ಬ್ಯಾನರ್ಗಳು, ದೊಡ್ಡ ದೊಡ್ಡ ದಪ್ಪ ದಪ್ಪ ಅಕ್ಷರಗಳಲ್ಲಿ ಬರುವ ಆಫರ್ಗಳನ್ನು ನೋಡ್ತಾ ಇರ್ತೀರ. ಆಗ ನಿಮಗೆ ಅನಿಸುತ್ತೆ, ಓ ಕಡಿಮೆ ಇದೆ, ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತ ಹೇಳ್ತಾ ಇರ್ತಾರೆ. ನೀವು ಅದನ್ನು ನೋಡಿಬಿಟ್ಟು ತಗೋಬೇಕು ಅನ್ನೋ ಮನಸ್ಸಾಗುತ್ತೆ ನಿಮಗೆ. ಅವರು ಯಾವುದೇ ಕಾರಣಕ್ಕೂ ಬೆಲೆನ ಕಡಿಮೆ ಮಾಡಿರೋದಿಲ್ಲ, ಆ ಬೆಲೆನ ಇನ್ನೂ ಸ್ವಲ್ಪ ಜಾಸ್ತಿನೇ ಹೆಚ್ಚಿಸಿರ್ತಾರೆ. ಆದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ನೀವು ಅದನ್ನು ಓಪನ್ ಮಾಡಿದ ಮೇಲೆ ಅದ್ರಲ್ಲಿ ಬರೋ ಗ್ರಾಫನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮುಂಚೆ ಎಷ್ಟಿತ್ತು, ಈಗ ಎಷ್ಟು ಹೆಚ್ಚಾಗಿದೆ ಅಂತ. ನೀವೇನು ಮಾಡ್ತೀರಾ, ಓ ಹಬ್ಬದ ಆಫರು, ಬಿಗ್ ಬಿಲಿಯನ್ ಡೇಸು ಕಡಿಮೆ ಕೊಡ್ತಿದ್ದಾರೆ ಅಂತ ದಿಢೀರ್ ಹಠಾತ್ ಖರೀದಿ ಮಾಡಿಬಿಡ್ತೀರಾ. ಎರಡು ಸಾವಿರ ಐದು ಸಾವಿರ ಆದರೆ ಓಕೆ ಪರವಾಗಿಲ್ಲ, ಹತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಲಕ್ಷ ಲ್ಯಾಪ್ಟಾಪ್ಗಳನ್ನಾಗಿರ್ಬೋದು, ಮೊಬೈಲ್ಗಳನ್ನ ಆಗಿರ್ಬೋದು, ಅವಶ್ಯಕತೆ ಇಲ್ಲ ಅಂದರೂ ಖರೀದಿ ಮಾಡ್ತಾ ಇರ್ತೀರ. ಅಪ್ಡೇಟ್ ಆಗಬೇಕು ಅಪ್ಡೇಟ್ ಆಗಬೇಕು ಅನ್ನೋ ನೆಪದಲ್ಲಿ ನಿಮ್ಮ ದುಡ್ಡು ಖಾಲಿ ಆಗ್ತಾ ಇರುತ್ತೆ. ನೀವು ಅವಶ್ಯಕತೆ ಇಲ್ಲದೇ ಇದ್ರೂ ಬರೀ ಪ್ರಚೋದನೆಗಾಗಿ ನೀವು ಎಷ್ಟು ಖರ್ಚು ಮಾಡಿದ್ದೀರಾ, ನಿಮ್ಮ ಹಣ ಎಷ್ಟು ಉಳಿತಾಯ ಆಗಿದೆ ಅನ್ನೋದನ್ನು ನೀವೊಮ್ಮೆ ನೋಡಬೇಕಾಗತ್ತೆ. ಯಾವುದೇ ಆಫರ್ಗಳನ್ನ ಕೊಟ್ಟರೆ ಕೂಡ ಯಾರೇ ಆಗಲಿ, ಯಾವುದೇ ಅಂಗಡಿಯವರಾಗಲಿ, ಯಾವುದೇ ಆ್ಯಪಲ್ಲಾಗಲಿ, ಅವರು ಲಾಭ ಇಲ್ಲದೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅದನ್ನಂತೂ ನೀವು ಯಾವಾಗಲೂ ಮೈಂಡಲ್ಲಿ ಇಟ್ಕೊಳ್ಳೇಬೇಕು. ಅವ್ರು ಲಾಸ್ ಮಾಡಿಕೊಂಡು ನಮಗೆ ಐಟಮ್ ಕೊಡ್ತಾರೆ ಅಂದರೆ ಅದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಊಹಿಸಿ ನೋಡಿ. ಅವ್ರು ಕೊಡೋದು ಅವ್ರ ಕೆಲಸ, ತಗೊಳ್ಳೋದು ಬಿಡೋದು ನಾವು ಒಂದು ಕ್ಷಣ ಯೋಚನೆ ಮಾಡಬೇಕು. ಯಾಕಂದರೆ ಹತ್ತು ಸಾವಿರ ರೂಪಾಯಿ ದುಡಿಯೋದಕ್ಕೆ ಮೂವತ್ತು ದಿನ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಮೂವತ್ತು ದಿನದ ಶ್ರಮನ ಒಂದು ಕ್ಷಣಾರ್ಧದಲ್ಲಿ ಅದನ್ನು ಕಳ್ಕೊಳ್ಳೋದು ಎಷ್ಟು ಸರಿ, ನೀವೊಮ್ಮೆ ಯೋಚಿಸಿ ನೋಡಿ. ನಿಮಗೆ ಅನಿವಾರ್ಯ ಅವಶ್ಯಕತೆ ಇದೆ, ನೆಸೆಸಿಟಿ ಇದೆ ಅಂದರೆ ಮಾತ್ರ ಕೊಂಡ್ಕೊಳ್ಳಿ. ನಾನು ನಿಮಗೆ ತಗೊಳ್ಳೇಬೇಡಿ ಅಂತ ಹೇಳ್ತಾ ಇಲ್ಲ. ನೀವೊಮ್ಮೆ ಯೋಚನೆ ಮಾಡಿ. ಅಲ್ಲಿ ಬಂದ ತಕ್ಷಣ, ನೀವು ಆಫರ್ ಬಂದ ತಕ್ಷಣ ತಗೊಳಕ್ಕೆ ಹೋಗಬೇಡಿ. ಒಂದು ದಿನ ಕಾಯಿರಿ, ಎರಡು ದಿನ ಕಾಯಿರಿ, ಮೂರು ದಿನ ಕಾಯಿರಿ. ಅದರ ಅವಶ್ಯಕತೆ ಇದೆ ಅನಿಸಿದ್ರೆ ಮಾತ್ರ ಕೊಂಡ್ಕೊಳ್ಳಿ, ಬರೀ ಶೋಕಿಗಾಗಿ ಕೊಂಡ್ಕೊಳ್ಬೇಡಿ. ಇಷ್ಟನ್ನು ಹೇಳ್ತಾ ಇನ್ನು ತಗೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು. Thank you so much.